ನೀವೇನ್ ಎದ್ದೇಳ ಎದ್ದೇಳ್ಬೇಕು.
ಎಂತಹ ಅಧರ್ಮ ಅತ್ಯಾಚಾರವಿದು!
ಅವಾಗಲೇ ನಾನು ಸತಿ ಮಾಡ್ತೀನಿ ಬರ್ರಿ. ನೀವೇನು ಮಾಡಿ ನಾಲ್ವರು ಹಿಂಗೆ ನೀವೇನು ಒಂದು ರೌಂಡ್ ಕರೆಕ್ಟಾಗಿ ನಾಲ್ಕು ಮೂಲಕ ಬರ್ಬೇಕು ನೀವು. ಹಾ,
ಏನಿಲ್ಲ ಬೆಳಗ್ಗೆ ಅಲ್ಲಿ.
ಹಿಂಗವಾಗ ಹಿಂಗವಾಗ.
ನಿಂತ್ಕೊಂಡು ಮಾತು ಹೇಳ್ಬೇಕು.
ಎಂತಹ ಧರ್ಮ ಅತ್ಯಾಚಾರವಿದು! ಹೇ ಜಗದೀಶ್ವರ, ಹೇ ಧರ್ಮ ಸ್ವರೂಪ, ನೀನಿದಕ್ಕೆ ಸಾಕ್ಷಿ.
ಎಂತಹ ಅಧರ್ಮ ಅತ್ಯಾಚಾರವಿದು! ಹೇ ಜಗದೀಶ್ವರ, ಹೇ ಧರ್ಮ ಸ್ವರೂಪ, ನೀನೇ ಇದಕ್ಕೆ ಸಾಕ್ಷಿ.
ಭಾರ ಐತಿ ಎತ್ಕೊಂಡು.
ಕೌರವರ ಅನ್ನದಿಂದ ಪರಿಪುಷ್ಟರಾದ ಕಾಪುರುಷರೇ,
ಮಧ್ಯಕ್ಕೆ ಹೋಗ್ರಿ.
ನೀನ್ ನನ್ನ ಕಡೆಗೆ ಬಾರಣ,
ಶಕುನಿ ಅಲ್ಗೋಗ್ರಿ.
ನೀನ್ ನನ್ನ ಹತ್ರ ಇರೋ ಅಣ್ಣ, ಅಲ್ಲಿರ್ಬೇಕು.
ನೀವಿಬ್ರು ಇಲ್ಲಿರ್ರಿ, ಅವರಿಬ್ರು ಅಲ್ಲೇ ಇರ್ಲಿ, ಸರಿನಾ? ನಾನು ಮುಂದಕ್ಕೆ ಹೋಗಿ ನಿಂತೀನಿ. ಎಲ್ಲ ಎಲ್ಲ ಇರ್ಲಿ, ಎಲ್ಲ.
ಧರ್ಮ ಅತ್ಯಾಚಾರವಿದು! ಹೇ ಜಗದೀಶ್ವರ, ಹೇ ಧರ್ಮ ಸ್ವರೂಪ, ನೀನೇ ಇದಕ್ಕೆ ಸಾಕ್ಷಿ. ಕೌರವರ ಅನ್ನದಿಂದ ಪರಿಪುಷ್ಟರಾದ ಕಾಪುರುಷರೇ, ಎರಡಿಡೀ ಕದನದ ಸಲುವಾಗಿ ಧರ್ಮ, ನೀತಿ ಮತ್ತು ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟಿರ. ನನ್ನ ರಥವು ಭಂಗವಾಯಿತು, ಧನಸ್ಸು ಮುರಿಯಿತು, ಬತ್ತಳಿಕೆ ಬರಿದಾಯಿತು. ಈ ಚಕ್ರದ ಹೊರತಾಗಿ ನನ್ನಲ್ಲಿ ಮತ್ತಾವ ಆಯುಧವೂ ಇಲ್ಲ. ಇಂತಹ ಸಮಯದಲ್ಲಿ ನೀವೇಳು ಜನ ಮಹಾರಥಿಕರು ವೀರಾದಿ ವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡುವಿರ? ಧಿಕ್ಕಾರವಿರಲಿ ಈ ನಿಮ್ಮ ವರ್ತನೆಗೆ. ಇಂತಹ ನೃಶಂಸತೆ ಕೌರವ ವೀರರಿಗೆ ಒಪ್ಪದು. ನೀವು ವೀರರಲ್ಲ, ಕುರುವಂಶದ ಕಳಂಕ ಸ್ವರೂಪ, ಕ್ಷತ್ರಿಯ ಧರ್ಮದ ಸಪ್ತ ಅಭಿಶಾಪ. ನಿಮ್ಮಲ್ಲಿ ಒಂದು ಅಣುವಿನಷ್ಟು ಮನುಷ್ಯತ್ವವಿದ್ದರೆ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿರಿ. ನಿಮ್ಮನ್ನು ನಿರಾಯುಧನವಾಗಿ ಹೋರಾಡುವೆನು,
ನಿರಾಯುಧನಾಗಿ ನಿಮ್ಮೊಡನೆ ಹೋರಾಡುವೆನು.
ನಿರಾಯುಧನಾಗಿ ನಿಮ್ಮೊಡನೆ ಹೋರಾಡುವೆನು. ಆದರೆ ಈ ಅಮಾನುಷ ಅತ್ಯಾಚಾರವೇಕೆ?
ಆಕ್ರಮಣ ಮಾಡಿ
ಆಕ್ರಮಣ ಮಾಡಿರಿ.
ಒಂದಲ್ಪ.
ಒಂದಲ್ಪ ಚಕ್ರದ ಭಯದಿಂದ ಹಿಮ್ಮೆಟ್ಟುವಿರು.
ಹಾಗಾದರೆ
ಹಾಗಾದರೆ ಇದರ ಮಹಿಮೆಯನ್ನು ನಿಮಗೇ ತೋರಿಸುವೆನು.
ಇದರ ಚಕ್ರ ಹಂಗೆ ತಳ್ಬಿಟ್ಟು ದುರಿ ಅಷ್ಟೇ.
ಕೃತವರ್ಮ.
ಹಿಂಗೆ ಕೊಡಿ, ಎರಡು ಕೈಗೂ ತಳ್ರಿ. ಕೆಡವು ಚಕ್ರ, ಕೆಡವು. ನೀವು ಕೆಡಬೇಕು.
ಕೃತವರ್ಮ, ಬೃಹದಶ್ವ, ಅಭಿಮನ್ಯು.